ನಮಸ್ತೆ, welcome back to my YouTube channel. ನಾನು ರಮ್ಯಾ. ನಿನ್ನೆ ಮೈಸೂರಿನ ಚಾಮುಂಡಿ ಬೆಟ್ಟದ ಬ್ಲಾಗ್ ಹಾಕಿದ್ದೆ. ಯಾರೆಲ್ಲ ಬ್ಲಾಗ್ನ ನೋಡಿದ್ರು ದಯವಿಟ್ಟು ಹೋಗ್ಬಿಟ್ಟು ನೋಡಿ. ಅದ್ರ ಕಂಟಿನ್ಯೂ ಬ್ಲಾಗ್ ಇದಾಗಿರುತ್ತೆ. ನಾವು ಚಾಮುಂಡಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬೇರೆ ಪ್ಲೇಸ್ ನೋಡೋಕ್ಕೆ ಅಂತಿದ್ವಿ. ಅದರಲ್ಲಿ ನಾವು ಫಸ್ಟ್ ಹೋಗಿದ್ದು ವ್ಯಾಕ್ಸ್ ಮ್ಯೂಸಿಯಂಗೆ ಹೋಗಿದ್ವಿ. ಅದರಲ್ಲಿ ಕಾಂಬೋ ಸೆಟ್ ಕೂಡ ಇರುತ್ತೆ. Wax museum, mirror museum, horror museum, chocolate museum ಅಂತ ಕೂಡ ಇರುತ್ತೆ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಹೋಗಿದ್ದು ವ್ಯಾಕ್ಸ್ ಮ್ಯೂಸಿಯಂಗೆ. ವ್ಯಾಕ್ಸ್ ಮ್ಯೂಸಿಯಂ ಬಗ್ಗೆ ನಂಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ಹೇಳಿದ್ದನ್ನು ಅದನ್ನು ಹೇಳ್ತೀನಿ. ಇದನ್ನು ಮೇಣದ ಮ್ಯೂಸಿಯಂ ಅಂತ ಕೂಡ ಕರೀತಾರೆ. ಅಂದರೆ ಪ್ರತಿಯೊಂದು ವ್ಯಕ್ತಿನೂ ಕೂಡ ಮೇಣದಿಂದಲೇ ಮಾಡಿರ್ತಾರೆ, ಆದರೆ ಇನ್ಸ್ಟ್ರೂಮೆಂಟ್ ಎಲ್ಲ ಒರ್ಜಿನಲ್ಲೇ. ಮೇಣದ ಮ್ಯೂಸಿಯಂ ನೋಡೋಕ್ಕೆ ದೇಶಕ್ಕೆ ಹೋಗಬೇಕು, ಬೇರೆ ರಾಜ್ಯಕ್ಕೆ ಹೋಗಬೇಕು ಅಂತಿಲ್ಲ, ಅದು ನಮ್ಮ ಮೈಸೂರಲ್ಲೇ ಇದೆ ಮೇಣದ ಮ್ಯೂಸಿಯಮ್ಮು. ಇದರಲ್ಲಿ ಮೆಲೋಡಿ ವರ್ಲ್ಡ್ ವ್ಯಾಕ್ಸ್ ಅಂತ ಕೂಡ ಕರೀತಾರೆ. ಇದರಲ್ಲಿ ಏನು ಅಂದರೆ ಇದಕ್ಕೆ ಸಂಗೀತ ಅಂದರೆ ಇನ್ಸ್ಟ್ರೂಮೆಂಟ್ಗಳ ಬಗ್ಗೆ ಇರುತ್ತೆ. ಇದು ಜನಪ್ರಿಯವಾಗಿದೆ ಮತ್ತು ತುಂಬ ಅಟ್ರಾಕ್ಟಿವ್ ಕೂಡ ಇದಾಗಿರುತ್ತೆ. ಅಂದರೆ ಎಷ್ಟು ಮೈಸೂರು ಪ್ಯಾಲೇಸಿಂದ ಬರೀ 3 ಕಿಲೋಮೀಟ್ರ್ ಇತ್ತು. ನಾವು ಆಟೋ ಮಾಡ್ಕೊಂಡು ಹೋಗಿದ್ವಿ. ಇದು ಕರ್ನಾಟಕದ ಅತಿ ದೊಡ್ಡ ಸಂಗೀತ ವಾದ್ಯಗಳ ಸಂಗ್ರಹ ಹೊಂದಿದೆ ಅಂತ ಹೇಳಿದ್ರು ಅವರು. ಮತ್ತು ಸಂಗೀತಗಾರರ ಪ್ರತಿಮೆಗಳು ಕೂಡ ಇದ್ದಾವೆ. ಎಷ್ಟು 19 ಗ್ಯಾಲರಿ ಮಾಡಿದ್ದಾರೆ. ಅದರಲ್ಲಿ 300 ಸಂಗೀತ ವಾದ್ಯಗಳಿವೆ. ಅದರಲ್ಲಿ ಭಾರತೀಯ ವಾದ್ಯಗಳು, ಪಾಶ್ಚಾತ್ಯ ವಾದ್ಯಗಳು ಕೂಡ ನಾವು ಅಂದರೆ ನೋಡೋಕೆ ಇಟ್ಟಿದ್ದಾರೆ ಅಲ್ಲಿ. ಹಾಗೆ ಸಂಗೀತದ ಉಪಕರಣಗಳು ಅಷ್ಟೇ ಸಾಂಪ್ರದಾಯಿಕವಾಗಿ ಹಳೆ ಯುಗಗಳಿಂದ ಕೂಡ ಇದೆ. ಅಂದರೆ ಆಧುನಿಕ ಮತ್ತು ಬುಡಕಟ್ಟು ಸಂಗೀತ ವಾದ್ಯಗಳು ಕೂಡ ಇಲ್ಲಿ ನಾವು ನೋಡ್ಬೋದು. ಪ್ರತಿಯೊಂದನ್ನು ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ 110 ಮೇಣದ ಪ್ರತಿಮೆಗಳಿದೆ ಅಂತ ನೀವು ಕೌಂಟ್ ಬೇಕು ಮಾಡ್ಕೊಬೋದು. 110 ಮೇಣದ ಪ್ರತಿಮೆಗಳಿವೆ. ಆದರೆ 110 ಜೀವಂತ ಗಾತ್ರದ ಮೇಣ ಪ್ರತಿಮೆಗಳು ಕೂಡ ಇವೆ. ಸಂಗೀತ ಉಪಕರಣಗಳು ಯಾವ ರೀತಿ ಇದೆ ಅಂದರೆ ಬ್ಯಾಂಡ್ಗಳು ಮತ್ತು ವಿಭಿನ್ನ ಸೆಟ್ಗಳಿವೆ. ಭಾರತೀಯ ಶಾಸ್ತ್ರೀಯ ಸಂಗೀತಗಳಾದ ಹಿಂದೂಸ್ತಾನಿ, ಕರ್ನಾಟಕ, ಪಂಜಾಬಿ, ಭಾಂಗ್ರಾ, ಮಧ್ಯ ಪ್ರಾಚ್ಯ, ಚೈನೀಸ್, ಬುಡಕಟ್ಟು, ಜಾಜ್, ಹಿಪ್ ಹಾಪ್, ರಾಕ್, ತುಂಬ ವೆರೈಟಿ ಆಫ್ ಇದೆ. ನನಗೆ ಅವ್ರು ಎಷ್ಟು ಹೇಳಿದರು ನಾನು ನಿಮ್ಮ ಜೊತೆ ಅಷ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಗೈಡು ಅಷ್ಟೇ ತುಂಬ ನೀಟಾಗಿ ಪ್ರತಿಯೊಂದನ್ನು ಕೂಡ ಗೈಡ್ ಮಾಡ್ತಾರೆ ನಮಗೆ. ಮತ್ತು ಇಲ್ಲಿ ಮೈಸೂರು ಮಹಾರಾಜರಿದ್ರಲ್ವ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಅವ್ರ ಪ್ರತಿಮೆ ಕೂಡ ಇತ್ತು ಇಲ್ಲಿ. ಒಂದೊಂದು ಕೂಡ ತುಂಬ ವಿಭಿನ್ನವಾಗಿತ್ತು, ತುಂಬ ಚೆನ್ನಾಗಿ ಕೂಡ ಇದ್ವು. ಆ ಮೇಣದ ಪ್ರತಿಮೆಗಳು ತಕ್ಕಂತೆ ಅವುಗಳಿಗೆ ಬಟ್ಟೆ, ಆಭರಣ ತುಂಬ ಚೆನ್ನಾಗಿ ಮಾಡಿದರು. ನೋಡೋದಕ್ಕಂತೂ ಕೂಡ ತುಂಬ ಅಟ್ರಾಕ್ಟ್ ಆಗಿತ್ತು. ಮತ್ತು ಇದಕ್ಕೆ ಕಾಸ್ಮೆಟಿಕ್ ಥರ ಬಣ್ಣ ಕೂಡ ಸಹ ನೀಡಲಾಗಿದೆ ಅಂತ ಕೂಡ ಅವ್ರು ಹೇಳಿದರು. ನೀವು ನೋಡ್ಬೋದು, ಪ್ರತಿಮೆಗಳಿಗೆ ಕಣ್ಣಾಗಿರ್ಬೋದು, ಕೂದಲಾಗಿರ್ಬೋದು, ಹಲ್ಲು ಪ್ರತಿಯೊಂದು ಕೂಡ ಸೇಮ್ ಮನುಷ್ಯನ ಯಾವ ರೀತಿ ಇರುತ್ತೋ ಅದೇ ರೀತಿ ಕೂಡ ಇತ್ತು. ತುಂಬ ಚೆನ್ನಾಗಿ ಕೂಡ ಇತ್ತು. ತುಂಬ ವಿಶೇಷವಾಗಿ ಇದನ್ನು ರಚಿಸಿದ್ದಾರೇನೋ ಅಂತ ಅಷ್ಟು ಚೆನ್ನಾಗಿತ್ತು. ತುಂಬ ಖುಷಿ ಆಯ್ತು ನಮ್ಗೆ ಕೂಡ. ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಆಗಿರುತ್ತೆ ಅಂತ ಕೂಡ ಅವ್ರು ಹೇಳಿದರು. ಬೆಳಗ್ಗೆ 9:30ರಿಂದ ಸಂಜೆ 7:30, 7 ಗಂಟೆ ತನಕ ಓಪನ್ ಇರುತ್ತಂತೆ. ಅಂದರೆ ಫುಲ್ ವೀಕ್ ಫುಲ್ ಇರುತ್ತಂತೆ.
ಅಂದರೆ ವಾರ ಪೂರ್ತಿ ತೆರೆದಿರ್ತಂತೆ. ಮತ್ತು ನೀವು ನೋಡ್ಬೋದು ಆ ಸೆಟ್ಗಳನ್ನೆಲ್ಲ ಹೊರಗಡೆ ವಾದ್ಯಗಳು ನುಡಿಸುವ ಸಂಗೀತಗಾರರ ಜೀವನ ಹೇಗಿರುತ್ತೋ, ಗಾತ್ರ ಹೇಗಿರುತ್ತೋ ಅದೇ ರೀತಿ ಪ್ರತಿಮೆಗಳು ಕೂಡ ಮಾಡಿದರು. ತುಂಬ ಒಂದೊಂದು ಕೂಡ ಒಂದೊಂದು ವಿಶೇಷವಾಗಿತ್ತು. ನಾನು ಜಸ್ಟ್ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗ್ದಿದ್ನಲ್ವ, ಅದನ್ನೆಲ್ಲ ಹಾಕ್ತಿದ್ದೆ. ತುಂಬ ಚೆನ್ನಾಗಿತ್ತು. ನೀವು ಬೇಕಾದ್ರೆ ಮೈಸೂರಿಗೆ ಹೋದರೆ ಮಿಸ್ ಮಾಡದೆ wax musium ಕೂಡ ನೋಡ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಬೆಸ್ಟ್ ಪ್ಲೇಸ್ ಕೂಡ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ ಹಾಕಿದ್ದೀನಿ. ನಾನು ಅಷ್ಟೊಂದೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಮ್ಮ ಪಾಪು ಅಂತ ಅವೆಲ್ಲ ನಿಜವಾದ ಮನುಷ್ಯರು ಅಂದ್ಕೊಂಡು ಮುಟ್ಟೋಕ್ಕೆಲ್ಲ ಹೋಗ್ತಿದ್ದ. ಮುಟ್ಬಾರ್ದು ಅಂತ ಹೇಳ್ತಿದ್ದ. ಅಂದರೆ ಅಡ್ಡ ಎಲ್ಲ ಹಾಕಿದ್ದಾರೆ, ಮುಟ್ಬಾರ್ದು ಅಂತ ಕೂಡ ಬರೆದಿದ್ದಾರೆ. ಆದರೆ ನಮ್ಮ ಪಾಪು ಅದು ನೋಡಿ ಖುಷಿಗೆ ಮುಟ್ಟೋಕ್ಕೆಲ್ಲ ಹೋಗ್ತಿದ್ದ, ಮುಟ್ಬಾರ್ದು ಅಂತೆಲ್ಲ ಹೇಳ್ತಾಯಿದ್ರು ಅವರು. ಹಾಗಾಗಿ ಅವ್ನು ಎತ್ಕೊಂಡು ತೋರಿಸಿ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ನಾವೆಲ್ಲ ನೋಡಿರಲ್ವಲ್ಲ ಈ ಥರ ಎಲ್ಲ, ಒಂಥರ ನೋಡೋಕೆ ನಮಗೂ ಖುಷಿ ಆಗುತ್ತೆ. ತುಂಬ ಅಟ್ರ್ಯಾಕ್ಟ್ ಕೂಡ ಇದಿರುತ್ತೆ ಮ್ಯೂಸಿಯಮ್ಮು. ನೀವೇ ನೋಡ್ಬೋದು ಪ್ರತಿಯೊಂದು ಕೂಡ ಅಷ್ಟೇ. ಅವಾಗ ಯಾವ ರೀತಿ ಬಳಸ್ತಿದ್ರು, ಅವಾಗೆಲ್ಲ ಚರ್ಮದಲ್ಲೆಲ್ಲ ಮಾಡ್ತಾಯಿದ್ರಲ್ವ ಇನ್ಸ್ಟ್ರುಮೆಂಟ್ಸ್ಗಳನ್ನೆಲ್ಲ, ಅದು ಕೂಡ ಇಲ್ಲಿ ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬ ವೆರೈಟಿಯಾಗಿ ಕೂಡ ಸಿಗುತ್ತೆ ಇನ್ಸ್ಟ್ರುಮೆಂಟ್ಸ್ಗಳಾಗಿರ್ಬೋದು. ಮತ್ತು ಆ ಮನುಷ್ಯರ ಥರ ವ್ಯಾಕ್ಸಲ್ಲೆಲ್ಲ ಮಾಡಿದಾರಲ್ವ, ಅದು ಕೂಡ ಅಷ್ಟೇ ತುಂಬ ಅಟ್ರ್ಯಾಕ್ಟ್ ಇರುತ್ತೆ. ಪ್ರಾಣಿಗಳ ಚರ್ಮದಿಂದ ಕೂಡ ಕೆಲವು ಇನ್ಸ್ಟ್ರುಮೆಂಟ್ ಎಲ್ಲ ಮಾಡಿದ್ದಾರೆ, ಅದು ಕೂಡ ಅಲ್ಲೆಲ್ಲ ನೋಡೋದಕ್ಕೆ ಸಿಗುತ್ತೆ. ನೀವು ಮೈಸೂರಿಗೆ ಹೋದರೆ ಮಿಸ್ ಮಾಡದೆ ಈ ಪ್ಲೇಸ್ನ ನೋಡ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿರುತ್ತೆ. wax musium ಎಲ್ಲ ನೋಡಿಬಿಟ್ಟು ಕಾಂಬೋ ತೊಗೊಂಡಿದ್ವಲ್ಲ, ಹಾಗಾಗಿ ನಮ್ಮ ಮಿರರ್ ಮ್ಯೂಸಿಯಮ್ಗೆ ಅಂತ ಹೋದ್ವಿ. ನೋಡ್ಬೋದು ಅಲ್ಲಿ ಯಾವ ಕಡೆ ಹೋದರೆ ಯಾವ ಕಡೆ ಬರೋದೇ ಗೊತ್ತಾಗ್ತಿರ್ಲಿಲ್ಲ.
ಸುಮಾರು ಟೈಮ್ ತೊಗೊಂಬಿಟ್ವಿ. ಪಾಪುನ ಕೂಡ ಕೆಳಗಡೆ ಬಿಟ್ಟಿದ್ವಿ ಹೋಗ್ತಾನೆ ಅಂತ. ಸುಮಾರು ಗ್ಲಾಸ್ಗೆಲ್ಲ ಹೊಡೆಸ್ಕೊಂಡ್ಬಿಟ್ಟ. ಅಂದರೆ ಮುಟ್ಟಿ ಮುಟ್ಟಿ ನೋಡ್ತಿದ್ದ, ಓ ಇಲ್ಲಿದೆ, ತೋರಿಸ್ತಿದ್ರು ನನ್ನ ಹಸ್ಬೆಂಡ್, ಇಲ್ಲಿದೆ ನೋಡು, ಹೋಗ್ಬಾರ್ದು ಮುಂದಕ್ಕೆ ಬೀಳ್ತಿ ಅಂತ. ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಕೂಡ ಮಾಡಿದ್ವಿ. ಹಾಗೆ ಕಾಂಬೋ ಸೆಟ್ಟಲ್ಲಿ ಹಾರರ್ ಚಾಕ್ಲೇಟ್ ಕೂಡ ಇತ್ತು. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅಲ್ಲೆಲ್ಲ ವೀಡಿಯೋ ಅಲೋ ಇರಲಿಲ್ಲ, ಹಾಗಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಚೆನ್ನಾಗಿತ್ತು. ಹಾರರ್ ಅಂತೂ ಹೆವಿ ಭಯ ಆಗ್ಬಿಡ್ತು. ಅಂದರೆ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಇರೋದ್ರಿಂದ ನಂಗೆ ಅಷ್ಟು ಭಯನೂ ಅನ್ನಿಸ್ಲಿಲ್ಲ, ಅವ್ರ ಜೊತೇಲಿ ಇದ್ರಲ್ವ, ಹಾಗಾಗಿ ಅವ್ರ ಜೊತೆಗೆ ಹೋಗ್ಬಿಟ್ಟೆ. ಆ ಚಾಕ್ಲೇಟ್ ಮ್ಯೂಸಿಯಮ್ ಅಷ್ಟೇ, ಚಾಕ್ಲೇಟ್ ಯಾವ ರೀತಿ ರೆಡಿ ಆಗುತ್ತೆ ಪ್ರತಿಯೊಂದನ್ನು ಕೂಡ ಅದರಲ್ಲಿ ತೋರಿಸಿದ್ರು, ಯಾವ ರೀತಿ ರೆಡಿ ಆಗುತ್ತೆ, ಅವಾಗೆಲ್ಲ ಯಾವ ರೀತಿ ಮಾಡ್ತಾಯಿದ್ರು ಚಾಕ್ಲೇಟ್ನ. ಮತ್ತು ಅಲ್ಲಿರೋ ಪ್ರತಿಮೆಗಳನ್ನೂ ಕೂಡ ಅಷ್ಟೇ ಚಾಕ್ಲೇಟಲ್ಲೇ ಮಾಡಿರೋದು. ಅಂದರೆ ಅದಕ್ಕೆ ಶುಗರೆಲ್ಲ ಆ್ಯಡ್ ಮಾಡಿರಲ್ಲ, ನಾರ್ಮಲಾಗಿ ಚಾಕ್ಲೇಟ್ ಬೀಜದಿಂದ ಮಾಡಿರ್ತಾರಲ್ವ, ಆ ಚಾಕ್ಲೇಟ್ನ ಮಾತ್ರ ಮಾಡಿದರು. ತುಂಬ ಚೆನ್ನಾಗಿತ್ತು. ಅದಕ್ಕೆ ಹೇಳೋದು, ಮಿಸ್ ಮಾಡದೆ ಮೈಸೂರಿಗೆ ಹೋದರೆ ಈ ವ್ಯಾಕ್ಸ್ ಮ್ಯೂಸಿಯಮ್ನ ನೋಡ್ಕೊಂಬಿಟ್ಟು ಬನ್ನಿ, ತುಂಬ ಚೆನ್ನಾಗಿ ಕೂಡ ಇರುತ್ತೆ ಅಂತ ಹೇಳ್ತಿರೋದು. ನೋಡಿ ನಮ್ಮ ಪಾಪು ಹೆಂಗೆ ಮಾಡ್ತಿದ್ದಾನೆ, ಮುಟ್ಟಿ ಮುಂದಕ್ಕೆ ಹೋಗ್ತಾನೆ, ಅದು ಏಟಾಗುತ್ತೆ ಅಂತ ಗೊತ್ತಾಗ್ಬಿಟ್ಟಿದೆ ಅವನಿಗೆ. ಹಾಗಾಗಿ ಮುಟ್ಟಿ ನೋಡಿ ಮುಂದಕ್ಕೆ ಹೋಗ್ತಿದ್ದ. ನಮಗೂ ಅಷ್ಟೇ ಯಾವ ಕಡೆಯಿಂದ ಬಂದ್ವಿ ಅನ್ನೋದೇ ಗೊತ್ತಾಗಲಿಲ್ಲ ಸಡನ್ಲಿ.
ಮ್ಯೂಸಿಯಮ್ನೆಲ್ಲ ಮುಗಿಸ್ಕೊಂಡು ಅದನ್ನು ನೋಡಿ ನೆಕ್ಸ್ಟ್ ಹೋಗಿದ್ದು ನಾವು ಮೈಸೂರಲ್ಲೇ ಇರುವಂಥ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿರುವಂಥ ಕಪ್ಪೆ ಚಿಪ್ಪಿನ ಕಲಾಕೃತಿ ಅಂತಿದೆ. ಕಪ್ಪೆ ಚಿಪ್ಪು ಹಾಗೂ ಶಂಖಗಳ ಕಲಾಕೃತಿ ಸಂಗ್ರಹಾಲಯ ಅಂತಿದೆ. ನಾವು ಅಲ್ಲಿಗೆ ಹೋದ್ವಿ ನೆಕ್ಸ್ಟು. ನಾವು ಫಸ್ಟ್ ಟೈಮ್ ಈ ಥರ ಮ್ಯೂಸಿಯಂ ಕೂಡ ನೋಡಿದ್ದು. ತುಂಬ ಚೆನ್ನಾಗಿತ್ತು, ತುಂಬ ಅದ್ಭುತವಾಗಿ ಕೂಡ ಇತ್ತು. ಆ ಕಪ್ಪೆ ಚಿಪ್ಪಿಂದ ಎಷ್ಟೊಂದು ಚರ್ಚ್, ಗಣೇಶ ಅದೆಲ್ಲ ಮಾಡಿದರು. ಅಂದರೆ 400ಕ್ಕೂ ಹೆಚ್ಚು ಕಲಾಕೃತಿಗಳಿದ್ವು ಅಂತ ಕೂಡ ಅವ್ರು ಹೇಳಿದರು. ಅಲ್ಲಿ ಈ ಮ್ಯೂಸಿಯಂ ನಿರ್ಮಾಣ ಮಾಡಿರೋದು ಡಾಕ್ಟರ್ ರಾಧಾ ಮಲ್ಲಪ್ಪ ಅಂತ ಅವರು. ಅಂದರೆ ಅದೊಂದು ಅಷ್ಟು ಮಾಡಿರೋದು ಅವರೊಬ್ಬರೇ ಅಂತ ಹೇಳಿದರು. ಅಲ್ಲಿ ಎಷ್ಟು ವಿಶೇಷವಾದ ಕಲಾಕೃತಿಗಳಿದ್ವು ಅಂದರೆ ಗಣೇಶ, ಲಕ್ಷ್ಮೀ, ಸರಸ್ವತಿ, ಬುದ್ಧ, ತಾಜ್ ಮಹಲ್ ಹಾಗೂ ದೇವರ ಮೂರ್ತಿಗಳು ಕೂಡ ಇವೆಲ್ಲ ಇದ್ವು. ಇವನ್ನೆಲ್ಲ ಕಪ್ಪೆ ಚಿಪ್ಪಿನಿಂದಲೇ ಮಾಡಿದ್ರಂತೆ ಅವರು. ಅಷ್ಟೇ ಅಲ್ಲ, ತುಂಬ ಹೂ ಗಿಡಗಳು ವೆರೈಟಿ ವೆರೈಟಿಯಾಗಿ ಮಾಡಿದರು. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಅದರಿಂದ. ಮತ್ತು ಗಿನ್ನಿಸ್ ರೆಕಾರ್ಡ್ ಆಗಿರುವಂಥ ಗಣೇಶ ಮೂರ್ತಿ ಕೂಡ ಇತ್ತು. ಅವ್ರು ಹೇಳಿದರು ಇದು ಎತ್ತರ 14 ಅಡಿ ಇತ್ತಂತೆ. ಇದು 2017ರಲ್ಲಿ ವರ್ಲ್ಡ್ ಗಿನ್ನಿಸ್ ರೆಕಾರ್ಡ್ ಸೇರಿದೆ ಅಂತೆ. ಮತ್ತು ಚರ್ಚ್ ಕೂಡ ಮಾಡಿದ್ದಾರೆ, ಅದು 14 ಅಡಿ ಇದೆ ಅಂತೆ, ಸೆಂಟ್ ಫಿಲೋಮಿಸ್ ಚರ್ಚ್ ಅಂತ. ಹಾಗೆ ಶಿವನ ದೇವಾಲಯ ತುಂಬ ಇದ್ವು. ಇದನ್ನೆಲ್ಲ ಅವ್ರು ಕಪ್ಪೆ ಚಿಪ್ಪಿನಿಂದಲೇ ಮಾಡಿದ್ರಂತೆ. ಇಲ್ಲಿ ಹೋಗೋಕ್ಕೆ ಟಿಕೆಟು ಒಬ್ಬರಿಗೆ 60 ರೂಪಾಯಿ ಕೂಡ ಇತ್ತು. ಒಟ್ಟಿನಲ್ಲಿ ಮೈಸೂರಲ್ಲಿ ತುಂಬ ಕಲಾಕೃತಿ ವೈವಿಧ್ಯಮಯವಾಗಿದೆ. ಮೇ ಬಿ ಇದೇ ಮ್ಯೂಸಿಯಂಗಳೆಲ್ಲ ತುಂಬ ಚೆನ್ನಾಗಿದ್ವು ಕೂಡ, ತುಂಬ ಅಟ್ರ್ಯಾಕ್ಟ್ ಕೂಡ ಇದ್ವು. ಮತ್ತು ಕಪ್ಪೆ ಚಿಪ್ಪಿಂದಲೇ ಪ್ರತಿಯೊಂದು ಐಟಮ್ ಕೂಡ ಮಾಡಿದ್ದಾರೆ ಅವರು, ನೋಡ್ಬೋದು. ಹಾಗೆ ತುಂಬ ವೆರೈಟಿ ಆಫ್ ಶಂಖಗಳು ಕೂಡ ಅಲ್ಲಿದ್ವು. ಹಾಗೆ ವೈರು ಮತ್ತು ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಹಾಗೆ ಪಿಸ್ತಾ ಸಿಪ್ಪೆ, ಅದರಿಂದ ಕೂಡ ಅಷ್ಟೇ ಅವರು ವೆರೈಟಿ ವೆರೈಟಿ ಫ್ಲವರ್ಸ್ಗಳನ್ನೆಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೂ ಅಷ್ಟೇ, ಕಣ್ಣಿಗೂ ಅಷ್ಟೇ ಅದ್ಭುತವಾಗಿ ಕಾಣ್ತಾ ಇದ್ವು ಪ್ರತಿಯೊಂದು ಕೂಡ.
ನಾನು ತೋರಿಸ್ತಿದ್ದೀನಿ ನೋಡಿ, ಒಂದೊಂದು ಕೂಡ ಅಷ್ಟೇ ಶಂಕುವಿನಿಂದ ಎಲ್ಲ ಹೂಗಳು ಮಾಡಿರೋದು, ಆಮೇಲೆ ದೇವ್ರ ಮೂರ್ತಿಗಳನ್ನೆಲ್ಲ ಮಾಡಿರೋದು, ದೊಡ್ಡ ದೊಡ್ಡ ಶಂಕುಗಳು ಕೂಡ ಅಲ್ಲೆಲ್ಲ ಇದ್ವು ತುಂಬ. ಆಮೇಲೆ ಪೆನ್ಸಿಲ್ ಸ್ಕೆಚ್ ಥರ ಕೂಡ ಎಲ್ಲ ಮಾಡಿದರು. ನೀವೇ ನೋಡ್ಬೋದು, ಅಲ್ಲಿ ಕಪ್ಪೆ ಚಿಪ್ಪಿನಲ್ಲಿ ಆನೆ ಅದೆಲ್ಲ ಮಾಡಿದರು. ಒಂದಕ್ಕೊಂದು ತುಂಬ ಚೆನ್ನಾಗಿದ್ವು ಕೂಡ ನೋಡೋದಕ್ಕೆ. ನಾನು ತೋರಿಸ್ತೀನಿ ನೋಡಿ, ಪ್ರತಿಯೊಂದನ್ನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ಗಳು ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಕಪ್ಪೆ ಚಿಪ್ಪು ಶಂಕುವಿಂದನೇ ಅವ್ರು ಮಾಡಿರೋದು. ಹಾಗೆ ಅವರು ಈರುಳ್ಳಿ ಸಿಪ್ಪೆ ಅಂದ್ನಲ್ವ, ಅದನ್ನು ಕೂಡ ಮಾಡಿದ್ದಾರೆ. ಹಾಗೆ ಗೋಣಿ ಚೀಲದಿಂದನೂ ಕೂಡ ಹೂಗಳನ್ನ ಮಾಡಿದರು. ಆಮೇಲೆ ತುಂಬ ವೆರೈಟಿಯಾಗಿ ಮಾಡಿದ್ದಾರೆ ಅವರು. ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಅಂದ್ನಲ್ವ ನೋಡಿ, ಅದರಲ್ಲಿ ಹೂವು ಕೂಡ ಮಾಡಿದ್ದಾರೆ. ಬೆಳ್ಳುಳ್ಳಿ ಸಿಪ್ಪೆಯಿಂದ ಆಗಿರ್ಬೋದು, ಪಿಸ್ತಾ ಸಿಪ್ಪೆಯಿಂದ ಆಗಿರ್ಬೋದು, ಹಾಗೆ ವೈರ್ ಬರುತ್ತಲ್ಲ ಅದರಿಂದ ಪ್ಲಾಸ್ಟಿಕ್ ಪೇಪರ್ನಿಂದ ಕೂಡ ಹೂವು ಮಾಡಿದ್ದಾರೆ. ನೀವೇ ನೋಡಿ, ಬಾದಾಮಿ ಮತ್ತು ಅರ್ಕೋಟ್ ಅಂತ ಬರುತ್ತಲ್ವ, ಅದರಿಂದ ಕೂಡ, ಹಾಗೆ ಬಾಟಲಿಂದ ಕೂಡ ಮಾಡಿದ್ದಾರೆ. ತುಂಬ ತುಂಬ ವೆರೈಟಿಯಾಗಿ ಮಾಡಿದರೆ ನೋಡೋಕ್ಕೂ ಕೂಡ ಅಷ್ಟೇ ಕಣ್ಣಿಗೆ ಒಂಥರ ಅದ್ಭುತ ಅನಿಸುತ್ತೆ. ವೈರ್ ಇರುತ್ತಲ್ಲ, ವೈರಲ್ಲಿ ಕೂಡ ಅಷ್ಟೇ ಹೂಗಳನ್ನೆಲ್ಲ ಮಾಡಿದರು. ಆಮೇಲೆ ಸಣ್ಣ ಸಣ್ಣ ಮಣಿ ಬರುತ್ತಲ್ವ, ಅದರಲ್ಲೂ ಕೂಡ ಅಷ್ಟೇ ನೋಡಿ ಫ್ಲವರ್ನೆಲ್ಲ ಮಾಡಿದ್ದಾರೆ. ತುಂಬ ವೆರೈಟಿ ಆಗಿತ್ತು. ಗ್ಲಾಸ್ದು ಪುಡಿ ಇರುತ್ತಲ್ವ, ಅದ್ರಲ್ಲಿ ಕೂಡ ಮಾಡಿದ್ದಾರೆ ಅವರು. ಪ್ರತಿಯೊಂದು ಕೂಡ ಅಷ್ಟೇ. ಆಮೇಲೆ ನೆಟ್ಟು ವೈರ್ಗಳೆಲ್ಲ ಬರುತ್ತಲ್ವ ನೆಟ್ಟಿಂದು, ಅದ್ರಲ್ಲಿ ಕೂಡ ಅಷ್ಟೇ ವೆರೈಟಿ ಆಫ್ ಮಾಡಿದರು. ಏಲಕ್ಕಿ ಸಿಪ್ಪೆಯಿಂದ ಆಗಿರ್ಬೋದು, ಯಾವ್ದ್ಯಾವ್ದು ಸಿಗುತ್ತೆ ನಾವೆಲ್ಲ ವೇಸ್ಟ್ ಅಂತ ಬಿಸಾಕ್ತೀವಲ್ವ, ಅದರಲ್ಲಿ ಇಷ್ಟೊಂದು ಡೆಕೋರೇಟಿವ್ ಆಗಿ ಫ್ಲವರ್ಸ್ನೆಲ್ಲ ಮಾಡಿದರು. ನೋಡೋಕ್ಕಂತೂ ಕಣ್ಣಿಗೆ ತುಂಬ ಚೆನ್ನಾಗಿತ್ತು. ನಾನು ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಿಶ ವೈರ್ ಅಂತ ಇರುತ್ತಲ್ವ, ಫಿಶ್ ವೈರ್ ಅಂತ ಅದ್ರಲ್ಲಿ ಮಾಡಿದರು. ಹಸುವಿನ ಕೊಂಬೆ ಮತ್ತು ಮುಸುಕಿನ ಜೋಳ ಇರುತ್ತಲ್ವ, ಅದ್ರಲ್ಲಿ ಫ್ಲವರ್, ಪ್ರತಿಯೊಂದು ಇಂಥದ್ದು ವೇಸ್ಟು ಅನ್ನೋಂಗಿಲ್ಲ, ಪ್ರತಿಯೊಂದು ಕೂಡ ಮಾಡಿದರು. ಅಷ್ಟು ಚೆನ್ನಾಗಿ ಕೂಡ ಇತ್ತು ನೋಡೋದಕ್ಕೆ ಕೂಡ, ತುಂಬ ಚೆನ್ನಾಗಿ ಕೂಡ ಇತ್ತು.
ಕಪ್ಪೆ ಚಿಪ್ಪಿನಿಂದ ಕೂಡ ತಾಜ್ ಮಹಲ್ನ ಮಾಡಿದ್ದಾರೆ. ಹಾಗೆ ತುಂಬ ವೆರೈಟಿ ಕಲೆಕ್ಷನ್ ಇತ್ತು. ಅಂದರೆ ಶಂಕುಗಳೆಲ್ಲ ಅಷ್ಟು ದೊಡ್ಡ ದೊಡ್ಡ ಶಂಕುಗಳೆಲ್ಲ ಇದ್ವು. ಆಮೇಲೆ ಪೊರ್ಕೆ ಕಡ್ಡಿಯಿಂದ ಅವರು ಅಲ್ಲಿ ಹಡಗು ಥರ ಮಾಡಿದರು. ತುಂಬ ಚೆನ್ನಾಗಿತ್ತು ಅದಂತೂ ನೋಡೋದಕ್ಕೆ ಕೂಡ. ನಿಜವಾಗ್ಲೂ ಒಂದಕ್ಕೂ ಅಷ್ಟು ತಾಳ್ಮೆಯಿಂದ ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಪಡಬೇಕು. ತುಂಬ ತುಂಬ ಕಲಾಕೃತಿ ಕೂಡ ಅವ್ರು ಮಾಡಿದರು. ಹಾಗೆ ಅವರು ಕಪ್ಪೆ ಚಿಪ್ಪಿಂದ ಬ್ರಾಸ್ಲೆಟ್ ಸರ ಆ ರೀತಿ ಕೂಡ ಕೀ ಬೆಂಚ್ ಅದೆಲ್ಲ ಕೂಡ ಮಾಡಿದರು. ನಾನು ಕೂಡ ಅಷ್ಟೇ ಶಂಕು ರೀತಿ ಇತ್ತು, ಅದೊಂಥರ ಕೀ ಬೆಂಚ್ ಕೂಡ ಇದ್ವು. ನಾನು ಕೂಡ ಅದೊಂದು ಪರ್ಚೇಸ್ ಮಾಡಿದೆ. ನೋಡೋದಕ್ಕೆ ಮಾತ್ರ ತುಂಬ ವೆರೈಟಿ ಆಫ್ ಕಲಾಕೃತಿಗಳಲ್ಲಿದ್ವು. ಎಷ್ಟು ಸಾಧ್ಯನೋ ಅಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಮಾಡ್ಕೊಂಬಂದಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಕೂಡ ನೋಡಿಬಿಟ್ಟು ಕಪ್ಪೆ ಚಿಪ್ಪಿನ ಮ್ಯೂಸಿಯಂ ಮುಂದೆನೇ ಸ್ವಲ್ಪ ದೂರ ಸ್ಯಾಂಡ್ ಮ್ಯೂಸಿಯಂ ಕೂಡ ಇತ್ತು, ಅದನ್ನು ನೋಡ್ಕೊಂಬಿಟ್ಟು ಬರೋಣ ಅಂತ ಹೋದ್ವಿ. ಅದು ಕೂಡ ಅಷ್ಟೇ ವರ್ಲ್ಡ್ ವೈಡ್ ಬುಕ್ ರೆಕಾರ್ಡ್ ಕೂಡ ಆಗಿದೆ. ನೋಡಿ, ಪಾಪು ಕೂಡ ತುಂಬ ಹಠ ಮಾಡ್ತಿದ್ದಾನೆ. ಈ ಪ್ಲೇಸೆಲ್ಲ ಕರ್ಕೊಂಡು ಪಾಪುನ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ.
ಅದು ನೋಡ್ಕೊಂಬರೋಣ ಅಂತ ಹೋದ್ವಿ. ಸುಂದರವಾಗಿತ್ತು. ಅದು ಮರಳಲ್ಲಿ ಶಿಲ್ಪ ಮಾಡಿರೋದು ತುಂಬ ಚೆನ್ನಾಗಿತ್ತು. ಇದು ಭಾರತದಲ್ಲೇ ಮೊದಲನೇದು ಅಂತ ಹೇಳಿದ್ರು ಕೂಡ. ಮರಳಿನ ಮೇಲೆ ಕೆತ್ತನೆ ಥರ ಮಾಡಿದ್ದಾರೆ, ತುಂಬ ಅಟ್ರಾಕ್ಟ್ ಕೂಡ ಇತ್ತು. ಇದನ್ನು ಮರಳು ಶಿಲ್ಪ ಮ್ಯೂಸಿಯಂ ಅಂತ ಕೂಡ ಕರೀತಾರೆ.
ಹೇಳಿರೋ ಪ್ರಕಾರ ಇದು 13,500 ಚದರ ಅಡಿ ಇದೆ ಅಂತೆ. 16 ವಿವಿಧ ವಿವಿಧ ವಿಷಯಗಳಲ್ಲಿ 150 ಮರಳಿನ ಶಿಲ್ಪಗಳನ್ನು ಅವರು ಪ್ರದರ್ಶನಕ್ಕೆ ಇಟ್ಟಿದ್ರು. ಎಷ್ಟು ವಿಶೇಷವಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಒಂದಕ್ಕೊಂದು. ಹಾಗೆ ಇದ್ರ ವಿಶೇಷ ಏನಂದರೆ 115 ಟ್ರಕ್ ಲೋಡ್ ಮರಳನ್ನು ಬಳಸಿದಾರಂತೆ ಇದನ್ನು ಮಾಡೋದಕ್ಕೆ. ಮ್ಯೂಸಿಯಂ ಎಂಟ್ರಿ ಕೂಡ 60 ರೂಪಾಯಿನೇ ಇತ್ತು ಕೂಡ. ಇಲ್ಲೂ ಸೇಮು. ಮ್ಯೂಸಿಯಂ ಎಂಟ್ರಿ ಆಗ್ತಿದ್ದಂಗೆ 15 ಅಡಿ ಎತ್ತರದ ಗಣೇಶನ ಪ್ರತಿಮೆ ಕಾಣ್ತಿದೆ. ನೋಡೋದಕ್ಕಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಮರಳಿಂದ ಚಾಮುಂಡೇಶ್ವರಿ ದೇವಿ, ಕುದುರೆ ರಥ, ಕುದುರೆ ಮೇಲೆ ಅರ್ಜುನ ಕೂತಿರೋ ರೀತಿ, ಲಾಫಿಂಗ್ ಬುದ್ಧ, ಕ್ರಿಸ್ಮಸ್ ಮರ, ಮತ್ತು ಮೋದಿಯವರು ಯೋಗ ಮಾಡ್ತಿದ್ರಲ್ವ ಅದನ್ನು ಎಲ್ಲ ಕೂಡ ಇತ್ತು. ಹಾಗೆ ಅಲ್ಲಿ ಸೈಡ್ಗೆಲ್ಲ ಕೂಡ ದೇವ್ರ ವಿಗ್ರಹ ಕೂಡ ಇಟ್ಟಿದ್ರು. ಹಾಗೆ
ಇಷ್ಟು ಕ್ರಿಯೇಟಿವ್ ಆಗಿ ಮಾಡಿರೋರು ಕೂಡ ಅವ್ರ ಹೆಸರು ಕೂಡ ಇತ್ತು, MN Gauri ಅಂತ ಅವ್ರು ಮಾಡಿರೋದಂತೆ. 4 ತಿಂಗಳು ಕಠಿಣ ಪರಿಶ್ರಮದಿಂದ ಇಷ್ಟು ಸುಂದರವಾಗಿರುವಂಥ ಮರಳಿನಿಂದ ಮಾಡಿರೋಂತಹ ಪ್ರತಿಮೆಗಳಿವು. ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಬೆಳಗ್ಗೆ 8:30ರಿಂದ 6:30 ತನಕ ಇರುತ್ತೆ ಅಂತ ಕೂಡ ಹೇಳಿದರು. ಹಾಗೆ
ಅವರು ಗಿಣಿ ಎಲ್ಲ ಸಾಕಿದ್ರು ಅಲ್ಲಿ, ಅದ್ರ ಜೊತೆ ಎಲ್ಲ ಫೋಟೋ ಕೂಡ ತೆಗೆಸ್ಕೊಬೋದಿತ್ತು ಗಿಣಿಗಳ ಜೊತೆ.
ನೋಡಿಬಿಟ್ಟು ಬಂದ್ವಿ. ಒಂದಕ್ಕೊಂದು ಮರಳಲ್ಲಿ ಮಾಡಿರೋದು ತುಂಬ ಅದ್ಭುತವಾಗಿತ್ತು ನೋಡಿ. ತಾಜ್ ಮಹಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಮರಳಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಇತ್ತು. ಹಾಗೆ ಅಲ್ಲಿ ಚಿಕ್ಕ ಚಿಕ್ಕ ದೇವ್ರ ವಿಗ್ರಹ ಕೂಡ ಇಟ್ಟಿದ್ರು. ಎಲ್ಲ ನೋಡಿಬಿಟ್ಟು ನಾವು ಕೂಡ ಹೊರಡೋಣ ಅಂತೇಳಿ ಈವ್ನಿಂಗ್ ಆಯಿತು. ಯಾಕಂದರೆ ಇನ್ನು ಮೃಗಾಲಯವನ್ನು ನೋಡಬೇಕಾಯಿತು, ಹಾಗೆ ಪ್ಯಾಲೇಸ್ ನೋಡಬೇಕಾಯಿತು. ಹಾಗಾಗಿ ಹೋದ್ವಿ. ನಾವು ಪ್ರತಿ ಸರಿ ಬಂದಾಗೂ ಮೃಗಾಲಯ ಮತ್ತು ಪ್ಯಾಲೇಸ್ನ ಒಳಗಡೆ ಎಲ್ಲ ನೋಡಿದ್ವಿ. ಹಾಗಾಗಿ ಜಸ್ಟ್ ಹೊರಗಡೆ ಕೂಡ ಬಂದು ಒಂದು ವೀಡಿಯೋ ಕೂಡ ಮಾಡಿಕೊಂಡು ಹೊರಟ್ವಿ. ಅಂದರೆ ಪ್ರತಿ ಸರಿ ಬಂದಾಗೆಲ್ಲ ಹೋಗೇ ಹೋಗಿರ್ತೀವಿ, ಮಿಸ್ ಮಾಡದೆ. ಹಾಗಾಗಿ ಈ ಸರಿ ಏನು ಒಳಗೆ ಹೋಗಲಿಲ್ಲ, ಜಸ್ಟ್ ಹೊರಗಡೆ ನೋಡ್ಕೊಂಬಿಟ್ಟು ಬಂದ್ವಿ. ಪ್ಯಾಲೇಸು ಅಷ್ಟೇ, ಒಳಗಡೆ ಏನು ಹೋಗಲಿಲ್ಲ. ನಮಗೂ ಟ್ರೈನ್ ಬೇರೆ 5 o'clock ಇತ್ತು. ಹಾಗಾಗಿ ಹೊರಗಡೆ ನಿಂತ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದು, ಹಾಗೆ ಊಟ ಕೂಡ ಮಾಡಿರಲಿಲ್ಲಲ್ಲ ಮಧ್ಯಾಹ್ನ, ಹಾಗಾಗಿ ಊಟ ಕೂಡ ಮುಗಿಸ್ಕೊಂಡು ಅಂದರೆ ಫ್ರೈಡ್ ರೈಸು ಪೂರಿ ತೊಗೊಂಡಿದ್ವಿ. ಪಾಪು ಕೂಡ ಅಷ್ಟೇ ಅದನ್ನೇ ತಿನ್ನಿಸ್ಬಿಟ್ಟೆ ಲೈಟಾಗೆ. ಇನ್ನೇನು ಹೊರಡೋಣ, ಟ್ರೈನಿಗೆ ಕೂಡ ಟೈಮ್ ಆಗುತ್ತೆ ಅಂತ ಹೊರಟ್ವಿ. ಟ್ರೈನ್ ಇದ್ದಿದ್ದು 5 ಗಂಟೆಗೆ, ಹಾಗಾಗಿ ಇನ್ನೂ 4:30 ತನಕ ಇತ್ತು. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಟ್ರೈನಿಗೆ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಮೈಸೂರಿಗೆ ಬಂದರೆ ಈ ಪ್ಲೇಸ್ನೆಲ್ಲ ಮಿಸ್ ಮಾಡದೆ ನೋಡ್ಕೊಂಬಿಟ್ಟು ಬನ್ನಿ. ಒಂದಕ್ಕೊಂದು ಅದ್ಭುತವಾಗಿತ್ತು. ಇಷ್ಟು
ಈ ವ್ಲಾಗ್ನೆಲ್ಲ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ಚಾನಲ್ ನೋಡ್ತಾಯಿರಿ, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you for watching.